ಅವಶ್ಯಕವಾಗಿರುವಂತ ಈ ಒಂದು ಕಾಲಘಟ್ಟದಲ್ಲಿ ಇರಬೇಕಾಗಿತ್ತು, ಇದು ಇದೆ. ಆದ್ರೆ ನಾವು ಒಂದು ವಿಚಾರ ಮಾಡಬೇಕಾಗಿದೆ, ನಾವೆಲ್ಲ ಇವತ್ತಿನಿಂದ ಜಾತಿ, ಮತ, ಪಂಥ, ಭೇದ ಭಾವ ಇವೆಲ್ಲವನ್ನ ಬಿಟ್ಟು ಇವು ಎಲ್ಲಿಟ್ಕೊಳ್ಬೇಕು ಅಂದ್ರೆ ಕೇವಲ ನಮ್ಮ ಮನೆ ಒಳಗೆ ಇಡೋಣ, ನಮ್ಮ ಜಾತಿಗಳ ಮನೆಗಿಡೋಣ. ಆದ್ರೆ ಮನೆಯಿಂದ ನಾವು ಹೊರಗೆ ಬಂದಾಗ ನಾವೆಲ್ಲ ಹಿಂದೂ ಅಂತಕ್ಕಂಥ ಸಂಕೇತವನ್ನ ತೋರಿಸಿಕೊಟ್ಟಾಗ ನಮ್ದು ಯಾವುದೇ ಒಂದು ವಿಚಾರಗಳನ್ನ ಎಲ್ಲಿ ಹೋಗಿ ಮುಟ್ಟಿಸ್ಬೇಕು ಅಲ್ಲಿ ಹೋಗುವಂತ ಕೆಲಸ ಆಗ್ತದೆ ಬಂಧುಗಳೇ. ಇವತ್ತು ನಾವು ಎಚ್ಚೆತ್ಕೊಳ್ಬೇಕು. ಇವತ್ತು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ನಮಗೆ ಮುಂದೆ ಬಹಳ ಕಷ್ಟವಾಗಿರುವಂತದ್ದು. ನಾವೇನೋ ಬದುಕ್ತೀವಿ, ಮುಂದಿನ ನಮ್ಮ ಮಕ್ಕಳ ಬದುಕು ಬಹಳ ಕಷ್ಟಕರವಾಗಿರುವಂತದ್ದು. ಹಿಂದೂ ಅಂದಾಗ ಮಾತ್ರ ನಾವು ಸಂಘಟನೆ ಪ್ರತೀಕವಾಗಿರ್ಬೇಕು. ಇವತ್ತು ಮಲಗುವಂತ ಸಂಕೇತ ಇವತ್ತಿಲ್ಲ, ಇವತ್ತು ಹೇಳ್ಬೇಕಾಗಿದೆ. ಶ್ರೀರಾಮಚಂದ್ರ ಹೆಂಗೆ 14 ವರ್ಷ ವನವಾಸ ಮಾಡಿ ಬಂದ, ಹಾಗೆ ನಾವು ಕೂಡ ವನವಾಸಕ್ಕೆ ಹೋಗಿದೀವೇನೋ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಇವತ್ತ ಆ ವನವಾಸ ಮುಗಿದಿದೆ. ನಾವೆಲ್ಲ ಮನೆ ಮನೆಗಳಲ್ಲಿ ಶ್ರೀರಾಮಚಂದ್ರ ಒಬ್ಬ ತಯಾರಾದ ಅಂದ್ರೆ ನಾವ್ ಏನೇನೆಲ್ಲ ಮಾಡ್ಲಕ್ಕ ಸಾಧ್ಯ ಇದೆ. ಹೀಗಾಗಿ ನಮ್ಮ ಧರ್ಮ ನಮಗೇನು ಕೊಟ್ಟಿಲ್ಲ, ನಮ್ಮ ಧರ್ಮ ಬಹಳಷ್ಟು ಕೊಟ್ಟಿದೆ. ನಮ್ಮ ಧರ್ಮದಲ್ಲಿ ಇರುವಂತ ಎಲ್ಲ ಅನುಭಾವಿಗಳು ಶಾಂತಿಯ ಪ್ರತೀಕವಾಗಿರುವಂತವ್ರು. ನನ್ನ ಧರ್ಮ ಹೇಳ್ತದೆ ಸರ್ವೇ ಜನಾಃ ಸುಖಿನೋ ಭವಂತು. ಇದು ಯಾವ್ದಾದ್ರೂ ಧರ್ಮ ಹೇಳ್ತಿತ್ತು ಅಂದ್ರೆ ಅದು ನನ್ನ ಹಿಂದೂ ಧರ್ಮ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಇಂಥ ಒಂದು ಧರ್ಮದಲ್ಲಿ ನಾವು ಹುಟ್ಟಿವಿ ಅಂದಾಗ ಧರ್ಮದ ಸೇವೆಯನ್ನ ಮಾಡಬೇಕಾಗಿದೆ, ಆ ತಾಯಿಯ ಸೇವೆಯನ್ನ ಮಾಡಬೇಕಾಗಿದೆ ಅಂತಕ್ಕಂಥ ಭಾವದಿಂದ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕಾಗಿದೆ. ಇವತ್ತು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ಕೊಂಡ್ ಬರ್ತಾರೆ. ಒಗ್ಗಟ್ಟಾಗುವಂತ ಈ ಒಂದು ಸನ್ನಿಹಿತೆ ಇವತ್ತೇನು ಕಾಲ ಏನು ಮಿಂಚಿಲ್ಲ, ಕಾಲ ಇವತ್ತು ಬಂದು ಒದಗಿದೆ. ನಾವೆಲ್ಲ ರಾಜಕೀಯವನ್ನ ಬಿಟ್ಟು, ನಮ್ಮ ಜಾತಿಗಳನ್ನ ಬಿಟ್ಟು, ನಮ್ಮ ವಿಚಾರಗಳನ್ನ ಬಿಟ್ಟು ಹಿಂದೂ ಅಂದಾಗ ನಾವೆಲ್ಲ ಒಂದಾಗ್ಬೇಕು. ಸುಮ್ಮನೆ ಉದಾಹರಣೆ ಹೇಳ್ತೇನೆ ನಿಮಗೆ. ನಾನು ಹೆಂಗಾಗಿತ್ತು ಅಂದ್ರೆ, ಇವತ್ತು ಹಿಂದೂ ಧರ್ಮ ಬಹಳ ಸಂಘಟನೆ ಆಗಿತ್ತು. ಇದು ಯಾವಾಗ ಒಡೆದು ಹೋಯ್ತು ಅಂತಂದ್ರೆ, ಸುಮ್ಮನೆ ನನ್ನ ವಿಚಾರಕ್ಕೆ ನಾನು ಒಂದು ಮನೆಗೆ ಹೋಗಿದ್ದೆ. ಬಹಳ ವಿಚಾರವಂತರಿದ್ರು. ಮನೆಗೆ ಹೋಗಿ ಅಣ್ಣ ತಮ್ಮನ ಮನೆ ಆಜು ಬಾಜು ಇದ್ದು, ತಮ್ಮ ಮನೆ ಕರ್ಕೊಂಡು ಹೋದ. ಯಪ್ಪ ನಮ್ಮ ಮನೆ ಪಾದ ಪೂಜೆಗೆ ಬರ್ರಿ ಅಂದ. ಮನೆಗೆ ಹೋಗಿ ಪಾದ ಪೂಜೆ ಆಯ್ತು. ಯಾವುದೇ ಸಮುದಾಯ ಇರ್ಲಿ, ಆದ್ರೆ ನಾನು ಒಂದೇ ಅವ ಕರೆದನಂತ ನಾ ಹೋಗಿದ್ದೆ. ಹೋಗಿದ ಮೇಲೆ ಅಲ್ಲಿ ಸುಂದರವಾಗಿರುವಂತ ಪಾದ ಪೂಜೆ ಆಯ್ತು. ಆದರೆ ನನಗೆ ಅಣ್ಣ ಯಾಕೋ ಕರೆದಿಲ್ಲ, ತಮ್ಮೇ ಕರೆದ ಅಂತ. ಅಣ್ಣ ಆಜು ಮನೆ ಇತ್ತು, ತಮ್ಮನ ಬಾಜು ಮನೆ ಇತ್ತು. ನಾನು ತಮ್ಮನ ಮನೆಗೆ ಹೋಗಿದ್ದೆ. ಅಣ್ಣ ಯಾಕೋ ಕರೆದಿಲ್ಲ ಅಂತ ಅಣ್ಣನ ಮನೆ ಕಡೆ ಲಕ್ಷ್ಯ ಕೊಡಕತ್ತಿದ್ದೆ. ಆದ್ರ ಆ ಅಣ್ಣ ಕರೀಲೇ ಇಲ್ಲ. ತಮ್ಮ ಎಲ್ಲ ಮಾಡಿ ನಾನು ಮತ್ತೆ ಕಾರಿನ ಹತ್ರ ಹೋಗಿ ಕೂಡುವಂತ ಸಂದರ್ಭದಲ್ಲಿ ಅಣ್ಣ ಓಡ್ತಾ ಓಡ್ತಾ ಬಂದ. ಓಡ್ತಾ ಓಡ್ತಾ ಬಂದು, ಯಪ್ಪ ನಮ್ಮ ಮನೆಗೆ ಪಾದ ಪೂಜೆಗೆ ಬರ್ರಿ ಅಂದ.
ಅಲ್ಲೋ, ನಾವು ಕಡವ ಹಾಕೊಂಡು ಬಂದಿರ್ತೀವಿ, ಒಂದ್ 10 ಫೀಟ್ ನಡೆಯಕ್ ಆಗಂಗಿಲ್ಲ, ಇಷ್ಟು ದೂರದಿಂದ ನಾನು ಬಂದಿದ್ದೀನಿ, ಅಲ್ಲೇ ಆಜು ಬಾಜು ಮನೆ ಇದ್ದು ಅಲ್ಲೇ ಕರೆದಿದ್ದಂದ್ರೆ ನಿನ್ನ ಮನೆಗೆ ಬರ್ತಿದ್ದಿಲ್ಲ ಅಂತ ನಾ ಅಂದೆ. ಅವಾಗ ಅವ ವ್ಯಕ್ತಿ ಅಂತಾನೆ, ಏನಂತ, ಇಬ್ರು ಹಿಂದೂಗಳೇ, ಅವ ಅಂತಾನೆ, ಯಪ್ಪ ನೀವು ಬಂದಿದ್ ಗೊತ್ತದ, ಪಾದ ಪೂಜೆ ಮಾಡಿದ್ ಗೊತ್ತದ, ಏನು ಸನ್ಮಾನ ಮಾಡಿದ್ ಗೊತ್ತದ, ಆದ್ರ ಇವೆಲ್ಲವನ್ನ ನೋಡಿ ನಾ ಯಾಕೆ ಸುಮ್ ಕುಂತೀನಂದ್ರ, ಅವ ಬಿಜೆಪಿ ಅದನ್ರಿ, ನಾ ಕಾಂಗ್ರೆಸ್ ಇದೀನಿ ಅಂದವ. ಏನ್ರಿ, ಇದು ಪಕ್ಷಾತೀತವಾಗಿರುವಂತಹ ಕಾರ್ಯಕ್ರಮ. ಇಲ್ಲಿ ಯಾವುದೇ ಒಂದು ಪಕ್ಷದವರು ಎಲ್ಲ, ಇಲ್ಲಿ ಎಲ್ಲಾ ಪಕ್ಷಗಳನ್ನ ಮರೆತು ಒಂದಾಗಿ ಚಂದಾಗಿ ಬಂದು ಈ ಕಾರ್ಯಕ್ರಮ ಮಾಡಿದಾರಲ್ಲ, ಅದೇ ಹಿಂದೂ ಸಮ್ಮೇಳನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇಂತಹ ಸಮ್ಮೇಳನಗಳು ನಿರಂತರವಾಗಿ ನಡಿಬೇಕು, ನಾವು ಒಂದಾಗ್ಬೇಕು. ನಮ್ಮ ಜಾತಿಗಳು ಬೇರೆ ಬೇರೆ ಆಗಿರ್ಬೋದು, ಮನೆಗಳು ಬೇರೆ ಬೇರೆ ಆಗಿರ್ಬೋದು, ಉಡುವಂತ ವೇಷಭೂಷಣಗಳು ಬೇರೆ ಬೇರೆ ಆಗಿರ್ಬೋದು, ನಾವು ಕಟ್ಟಿರುವಂತ ಕಟ್ಟಡಗಳು ಬೇರೆ ಬೇರೆ ಆಗಿರ್ಬೋದು, ನಾವು ಆ ಕಟ್ಟಡದಲ್ಲಿ ಇಟ್ಟಿರುವಂತ ಜಗಲಿ ಮೇಲೆ ದೇವರ ಮೂರ್ತಿಗಳು ಕೂಡ ಬೇರೆ ಬೇರೆ ಆಗಿರ್ಬೋದು. ಆದ್ರೆ ಆ ದೇವರ ಮುಂದೆ ಹಚ್ಚುವಂತಹ ದೀಪ ಮಾತ್ರ ಒಂದೇ, ದೀಪ ಮಾತ್ರ ಒಂದೇ. ಆ ಒಂದೇ ಒಂದು ಸಂಕೇತ ಇಟ್ಕೊಂಡು ಹೋದ್ರೆ ನಮ್ಮ ಧರ್ಮ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಶುಭ.